ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಜೀವಿತವನ್ನು ಸರಿಪಡಿಸುವ ದೇವರು. ಅದಕ್ಕೆ ಆಧಾರವಾಗಿ ಯೆರೆಮೀಯನ ಗ್ರಂಥ ಹದಿನೆಂಟನೆಯ ಅಧ್ಯಾಯ ನಾಲ್ಕನೆಯ ವಚನ. ಕುಂಬಾರನು ಜೇಡೆ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿ ತೋಚಿದ ಹಾಗೆ ಅದನ್ನು ಹೊಸ ಪಾತ್ರೆಯನ್ನಾಗಿ ಮಾಡಿದನು. ಅನೇಕ ಸಾರಿ ನಮ್ಮ ಜೀವನ ತಪ್ಪು ನಿರ್ಣಯಗಳಿಂದ, ದುರಂತಗಳಿಂದ, ಹಿಂಸೆ, ನೋವು, ದುಃಖಗಳಿಂದ, ಪಾಪದಿಂದ ಹಾಳಾಗುತ್ತಿದೆ ಎಂದು ಅಂದುಕೊಳ್ಳುತ್ತೇವೆ. ಆದರೆ ಸತ್ಯವೇದ ತಿಳಿಸುತ್ತದೆ, ದೇವರು ಒಂದು ಕುಂಬಾರನ ಹಾಗೆ ನಮ್ಮನ್ನು ರೂಪಿಸುತ್ತಾ ಇದ್ದಾರೆ. ಕೆಟ್ಟು ಹೋದ ಆ ಮಣ್ಣನ್ನು ಕುಂಬಾರನು ರೂಪಿಸುವ ಹಾಗೆ ಹಾಳಾದ ಓಸ್ತೋತ್ರ ಮಣ್ಣನ್ನು ತಿರುಗಿ ಒಂದು ಶ್ರೇಷ್ಠ ಪಾತ್ರೆಯನ್ನು ಮಾಡುವ ಹಾಗೆ ನಮ್ಮ ಜೀವಿತದಲ್ಲಿ ಸಹ ದೇವರು ಹಾಳಾದ ಜೀವನಕ್ಕೆ ಒಂದು ಆಸರೆಯನ್ನು, ಒಂದು ದಾರಿಯನ್ನು ನೀಡಬಲ್ಲವರಾಗಿದ್ದಾರೆ. ಒಂದು ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಮ್ಮೆ ಮೈಕಲ್ ಫರಾಡೆ ಎಂಬಂಥ ಸುಪ್ರಸಿದ್ಧ ವಿಜ್ಞಾನಿ, ಅವನ ಬಳಿಯಲ್ಲಿ ಒಬ್ಬ ಕೆಲಸ ಮಾಡುತ್ತಾ ಇದ್ದ. ಅವನು ಒಂದು ಬೆಳೆ ಬಾಳುವಂಥ ಅಂದವಾದ ಒಂದು ಬೆಳ್ಳಿಯ ಪಾತ್ರೆಯನ್ನು, ಅಲ್ಲೆಲ್ಲ ವಿಜ್ಞಾನಿ ಅಂದರೆ ಆ್ಯಸಿಡ್ಡು, ಅವರ ಕಂಡು ಹಿಡಿಯುವಿಕೆ ಮಾಡಲಿಕ್ಕೆ ಏನೇನೋ ಕಾರ್ಯಗಳಿರ್ತದೆ. ಇವನು ಆ ಬೆಳ್ಳಿ ಪಾತ್ರೆಯನ್ನು ಅದರಲ್ಲಿ ಬೀಳಿಸಿಬಿಟ್ಟ. ಆ ಆ್ಯಸಿಡ್ ಒಳಗೆ ಅದು ಬಿದ್ದಾಗ ಎಲ್ಲವೂ ಕರಗಿ ಅದರ ಮರೆಯಾಗಿ ಬಿಟ್ಟಿತ್ತು. ಈ ವಿಷಯ ಅವನು ಭಯಪಟ್ಟುಕೊಂಡು ಆ ವಿಜ್ಞಾನಿಗೆ ತಿಳಿಸಿದಾಗ ಕೂಡಲೇ ಅವನೇನು ಮಾಡಲಿಲ್ಲ, ಅವನು ಒಂದು ರಸಾಯನವನ್ನು ಆ ಜಾಡಿಯೊಳಗೆ ಹಾಕಿದ. ಕೆಲವೇ ಸಮಯದೊಳಗೆ ಆ ಬೆಳ್ಳಿಯ ಚೂರುಗಳು ಕೆಳಭಾಗದಿಂದ ಮೇಲಕ್ಕೆ ಬಂದು ಎಲ್ಲ ಶೇಖರವಾದವು. ಅದನ್ನು ತಿರುಗಿ ತೆಗೆದುಕೊಂಡು ಹೋಗಿ ಇದನ್ನು ಒಂದು ಬೆಳ್ಳಿ ಪಾತ್ರೆ ಮಾಡಿಕೊಂಡು ಬಾ ಅಂತ ಹೇಳಿ ಕೊಟ್ಟು ಕಳಿಸಿದ. ನೋಡ್ರಿ, ಎಲ್ಲ ಕರಗಿ ಹೋದ, ಮುಗಿದು ಹೋದಂಥ ತಿರುಗಿ ಆ ಬೆಳ್ಳಿಯ ಪಾತ್ರೆಯು ಅವನ ಕೈಗೆ ಸಿಗುವಂತೆ ಆ ವಿಜ್ಞಾನಿ ಮಾಡಿದ. ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ನಮ್ಮ ಜೀವಿತ ನಷ್ಟವಾಗಿರಬಹುದು, ನಾವು ಮುರಿಯಲ್ಪಟ್ಟವರಾಗಿರಬಹುದು, ಅನೇಕ ವಿಷಯಗಳು ನಾವು ತಪ್ಪಿ ಹೋಗಿರಬಹುದು. ಆದರೆ ದೇವರ ಕೈಗಳಲ್ಲಿ ನಮ್ಮ ಜೀವಿತವನ್ನು ಕೊಡುವಾಗ ದೇವರು ಸರಿಪಡಿಸಿ ಎಲ್ಲವನ್ನ ತಿರುಗಿ ಓ ಸ್ತೋತ್ರ ನಮ್ಮ ಜೀವಿತವನ್ನು ಸರಿ ಮಾಡುವಂಥ ದೇವರು. ಹಾಲೆಲೂಯ. ಹಾಗಿರೋದಾದರೆ ಓ ಸ್ತೋತ್ರ, ನಮ್ಮ ದೇವರ ಕೈಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ಅವರು ನಮ್ಮನ್ನು ಪುನಃ ರೂಪಿಸುವ, ಉದ್ಧಾರ ಮಾಡುವ, ಪ್ರೀತಿಸುವ, ಜೀವಿತವನ್ನು ಸರಿಪಡಿಸುವ ದೇವರು. ಒಂದು ವೇಳೆ ಎಲ್ಲೋ ಮಿಸ್ ಆಗಿರ್ಬೋದು, ಒಂದು ವೇಳೆ ಎಲ್ಲೋ ಕಳ್ಕೊಂಡಿರ್ಬೋದು, ಒಂದು ವೇಳೆ ನಾವು ದಾರಿ ತಪ್ಪಿ ನಡೆದಿರ್ಬೋದು, ಅಯ್ಯೋ ನನ್ನ ಲೈಫಲ್ಲಿ ಇದನ್ನು ಯಾಕೆ ಮಾಡಿದನೋ ಯಾಕೆ ಅಂತೇಳಿ ಕೊರಗ್ತಾ ಇರ್ಬೋದು. ಅದೆಲ್ಲವನ್ನು ಬಿಟ್ಟು ತಿರುಗಿ ಇನ್ನೊಂದು ಸಾರಿ ಯೇಸಪ್ಪ, ನನ್ನ ಹೃದಯವನ್ನು, ನನ್ನ ಜೀವಿತವನ್ನು ನಿಮ್ಮ ಪಾದ ಸಮ್ಮುಖದಲ್ಲಿ ನಾನು ಅರ್ಪಿಸುತ್ತೇನೆ, ನನ್ನನ್ನು ಆಳ್ವಿಕೆ ಮಾಡ್ರಿ, ನನ್ನ ಜೀವಿತವನ್ನು ರೂಪಿಸ್ರಿ ಎಂಬುದಾಗಿ ಹೇಳ್ರಿ. ಒಡೆದು ಹೋದ ನಿಮ್ಮ ಜೀವಿತವನ್ನು ಸಹ, ಒಡೆದು ಹೋದ ನಿಮ್ಮ ಕುಟುಂಬವನ್ನು ಸಹ ದೇವರು ತಿರುಗಿ ಕಟ್ಟಿ ಎಬ್ಬಿಸಬಲ್ಲರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನ ನಿನ್ನ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ದೇವರೇ, ನಮ್ಮ ಜೀವಿತವನ್ನು ನೀವು ರೂಪಿಸುವ ದೇವರು, ನಮ್ಮ ಜೀವಿತವನ್ನು ದೇವರೇ ಸರಿಪಡಿಸುವ ದೇವರು. ಅನೇಕ ವಿಷಯಗಳಲ್ಲಿ ಕೆಲವು ಸಾರಿ ದೇವರೇ ನಾವು ತಿರುಗಿ ಪಾಪ ಮಾಡಿ ಬಿದ್ದು ಹೋದ ಅನುಭವಗಳು, ನಿಮಗೆ ಬೆನ್ನು ತೋರಿಸಿದ ಅನುಭವಗಳು, ನಮ್ಮ ಲೈಫನ್ನು ನಮ್ಮ ತಪ್ಪಿನಿಂದ ಹಾಳು ಮಾಡಿಕೊಂಡಂಥ ಅನುಭವಗಳಪ್ಪ. ಆದರೂ ಕೂಡ ದೇವರೇ, ಇನ್ನೊಂದಾವರ್ತಿ ನಮ್ಮ ಲೈಫನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಆ ಕುಂಬಾರನ ಹಾಗೆ ದೇವರೇ ನಮ್ಮನ್ನು ರೂಪಿಸ್ರಿ, ಸರಿಪಡಿಸಬೇಕಾದ ಸ್ಥಳದಲ್ಲಿ ಸರಿಪಡಿಸ್ರಿ, ತಿದ್ದಬೇಕಾದ ಸ್ಥಳದಲ್ಲಿ ತಿದ್ದರಿ, ನಮ್ಮ ಜೀವಿತವನ್ನು ಸರಿಪಡಿಸಿ ನಡೆಸ್ರಿ. ಈ ವಿಡಿಯೋ ವಾಚ್ ಮಾಡುವ ಪ್ರತಿಯೊಂದು ಕುಟುಂಬಗಳು, ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಒಂದು ವೇಳೆ ಅವರ ಜೀವಿತದಲ್ಲಿ ಕೂಡ ಯಾವುದೂ ಸರಿಯಾಗಿಲ್ಲವಾಗಿರುವುದಾದರೆ ಅವರ ಲೈಫನ್ನು ಕೂಡ ನೀವು ಸರಿಪಡಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಿಮ್ಮ ಒಡೆದು ಹೋದ ಜೀವಿತವನ್ನು ಸರಿಪಡಿಸುವ ದೇವರು. ದೇವರನ್ನು ನಂಬ್ರಿ, ದೇವರು ನಿಮ್ಮನ್ನು ರೂಪಿಸಿ ಬಲಪಡಿಸಿ ನಡೆಸ್ತಾರೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.